ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಟೈಮ್ ಸರಿಗಿಲ್ಲ ಅಂತ ಹೇಳ್ತಾರೆ ಜನ. ಏನಕ್ಕೆ ಹೇಳ್ತಾರಂದರೆ, ನಿಜವಾಗ್ಲೂ ಅವ್ರ ಟೈಮ್ ಸರಿಯಾಗಿರೋದಿಲ್ವೋ ಅಥವಾ ಅವರ ಒಂದು ಮನಸ್ಥಿತಿ ಹೇಗಿರುತ್ತೆ ಅನ್ನೋದು ನಿರ್ಣಯ ಮಾಡಬೇಕು, ಅದು ಬೇರೆ ವಿಷಯ. ಯಾವಾಗ ಕೆಟ್ಟ ಗಳಿಗೆ ಅಂತ ನೋಡ್ತೀವಿ ನಾವು, ಅದು ಬೇರೆ. ಪಂಚಾಂಗದಲ್ಲಿ ಕೆಟ್ಟ ಗಳಿಗೆ ಇರುತ್ತೆ, ರಾಹುಕಾಲ ಇಂಥದ್ದು ಅಂಥದ್ದು, ದಿನ ನಕ್ಷತ್ರ ನೋಡ್ಕೊಂಡು ಮಾಡುವಂಥದ್ದು ಗಳಿಗೆ ಬೇರೆ. ಇದು ಕೆಟ್ಟ ಸಮಯ ಅಂತ ಹೇಳ್ತೀವಿ. ಆ ಮನುಷ್ಯ ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾನೆ, ಹಿಡಿದ ಕೆಲಸ ಆಗೋದೇ ಇಲ್ಲ, ಬರೀ ನಷ್ಟ, ಕೈಯಲ್ಲಿರೋ ದುಡ್ಡು ಖರ್ಚು ಮಾಡ್ಕೊಂಡು ಮನೆಗೆ ಸೇರ್ಕೊತಾ ಇರ್ತಾನೆ. ಸುಮ್ಮನೆ ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡಿರ್ತಾನೆ, ಯಾರೋ ಬರ್ತಾನೆ ಸಹಾಯ ಕೇಳ್ಕೊಂಡು, ಇವ್ನಿಗೇನು ತೋಚುತ್ತೋ ಗೊತ್ತಿಲ್ಲ, ತೆಗೆದು ದುಡ್ಡು ಕೊಟ್ಬಿಡ್ತಾನೆ. ವಾಪಸ್ ಕೇಳೋಕೆ ಹೋದರೆ ನನ್ನ ಟೈಮ್ ಸರಿಗಿಲ್ಲ, ಅವನು ಕೊಡೋದಿಲ್ಲ, ಇವ್ರು ಇಸ್ಕೊಳೋದಿಲ್ಲ, ಹೆಂಗಾದ್ರೂ ಬಂದು ಯಾವ ಕೆಟ್ಟ ಟೈಮಲ್ಲಿ ಬಂದು ಈ ರೀತಿಯಲ್ಲಿ ಬೈಕೊಂಡು ಮನಸ್ಸಿನಲ್ಲಿ ಬೇಸರ ಮಾಡ್ಕೊಂಡಿರ್ತಾನೆ. ಅಥವಾ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಏನೋ ಒಂದು ಅನಾಹುತ ಆಗ್ಬಿಡುತ್ತೆ, ಕೈಗೋ ಕಾಲ್ಗೋ ಏಟಾಗುತ್ತೆ, ಟೈಮ್ ಸರಿಯಿಲ್ಲ. ನೋಡಿ, ಯಾವಾಗಾದರೂ ಒಂದು ದಿನ ಇಂಥ ಘಟನೆಗಳು ನಡೆದರೆ ತೊಂದರೆ ಇಲ್ಲ. ಆಕಸ್ಮಿಕ ಆಗ್ತಕ್ಕಂಥ ಘಟನೆಗಳು ಎಲ್ಲರ ಜೀವನದಲ್ಲಿ ಆಗೇ ಆಗುತ್ತೆ. ಅದಕ್ಕೆ ಯಾರೂ ಏನು ಹೊಣೆಗಾರರಲ್ಲ, ಅಂಥ ದೊಡ್ಡ ಮಟ್ಟದಲ್ಲಿ ಯಾರೂ ನಿಲ್ಲಿಸಲಿಕ್ಕೂ ಕೂಡ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಪ್ರತಿದಿನ, ಪ್ರತಿ ಗಳಿಗೆ, ಪ್ರತಿಯೊಂದು ದಿವಸಗಳಲ್ಲೂ ಕೂಡ ನೀವು ಬರೀ ಕಷ್ಟಗಳನ್ನೇ ಅನುಭವಿಸ್ತಾ ಇದ್ರೆ, ಕೆಟ್ಟದ್ದೇ ಆಗ್ತಾ ಇದ್ರೆ, ಸರಿ, ಇವತ್ತು ಏನೋ ಒಂದು ಸಮಸ್ಯೆ ಆಯಿತು, ನಾಳೆ ಇನ್ನೊಂದು ಸಮಸ್ಯೆ, ಕೆಲಸ ಆಗ್ತಿಲ್ಲ, ದುಡ್ಡು ಸಿಗ್ತಾ ಇಲ್ಲ, ಮನೇಲಿ ಕಿರಿಕಿರಿ, ವ್ಯವಹಾರ ನಡೀತಾ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ, 500 ರೂಪಾಯಿ ಆ ಮಾಡೋಷ್ಟು ಅಂಗಡಿಯಲ್ಲಿ ಸಾಮಾನು ಖರ್ಚಾಗ್ತಾ ಇಲ್ಲ, ನಿರಂತರವಾಗಿ ನಡೀತಾ ಇತ್ತು. ಈಗ ಯೋಚನೆ ಮಾಡೋಣ, ಕೆಲವೊಬ್ಬರು ಕರೆ ಮಾಡಿ ಹೇಳ್ತಾರೆ, 6 ತಿಂಗಳಿಂದ ಭಾಳ ಚೆನ್ನಾಗಿ ನಡೀತಾ ಇತ್ತು ವ್ಯಾಪಾರ, ಏನೋ 6 ತಿಂಗಳಾಯಿತು, 500 ರೂಪಾಯಿ ಮನೆಗೆ ತೊಗೊಂಡೋಗೋಕ್ಕಾಗ್ತಾ ಇಲ್ಲ. 6 ತಿಂಗಳಲ್ಲೂ ಕಂಟಿನ್ಯೂ ಆಗಿ ಹಿಂಗೆ ನಡೆಯುತ್ತಾ? ಯೋಚನೆ ಮಾಡಬೇಕಾಗಿರೋ ಅಂಶ. ಇನ್ನು ಕೆಲವೊಬ್ರು ಹೇಳ್ತಾರೆ, ಪದೇ ಪದೇ ಹೋಗ್ತಾನೆ, ಎಲ್ಲೋ ಗಾಡಿ ತೊಗೊಂಡು ಬಿದ್ದಿ ಬಿದ್ದಿ ಬರ್ತಾನೆ, ಅಮಾವಾಸ್ಯೆ ಬಂದ ತಕ್ಷಣ ಬೀಳ್ತಾನೆ, ಹಿಂಗೆ ಆಗ್ತಾ ಇದೆ ಯಾವಾಗಲೂ 3-4 ತಿಂಗಳಿಂದ ಅಂತ ಹೇಳ್ತಾ ಇರ್ತಾರೆ. ಕೆಲವೊಬ್ರು ಹೇಳ್ತಾರೆ, 2 ವರ್ಷ ಆಯಿತು ಸ್ವಾಮಿ, ಆರೋಗ್ಯನೇ ಸರಿಗಿಲ್ಲ, ಹಿಂಗೆ ನೋವ್ತಾ ಇದೆ, ಏನೂ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಇನ್ನೂ ಕೆಲವೊಬ್ರು ಹೇಳ್ತಾರೆ, ಒಂದು ಕೆಲಸಕ್ಕೆ ಕೈ ಹಾಕಿ 2 ವರ್ಷ ಆಗಿದೆ, ಆ ಕೆಲಸ ಆಗ್ತಾನೇ ಇಲ್ಲ, ಬರೀ ಪೆಂಡಿಂಗಲ್ಲಿ ಬರೀ ಆಫೀಸ್ ತಿರುಗಾಡ್ತಾನೆ ಇದ್ದೀವಿ, ಆ ಕೆಲಸ ಆಗ್ತಾ ಇಲ್ಲ. ಇನ್ನೂ ಹೀಗೆ ಹತ್ತಾರು ರೀತಿಯಲ್ಲಿ ಹೇಳ್ತಾರೆ ಇರ್ತಾರೆ. ಕೇಸ್ ಆಗಿರುತ್ತೆ, ಎಲ್ಲೋ ಒಂದು ಏನೋ ಮಾಡಿರ್ತಾರೆ, ಜಮೀನ್ದು ಜಾಗದ್ದು, ಬರೀ ಹೋಗೋದು ಬರೋದು ಹೋಗೋದು ಬರೋದು ಅಷ್ಟೇ. ಆ ಕೆಲಸದಲ್ಲಿ ಒಂದು 5 ಪೈಸೆನೂ ಕೂಡ ಜಾರಿ ಆಗಿರೋದಿಲ್ಲ, ವೃದ್ಧಿ ಆಗಿರೋದಿಲ್ಲ. ಏನಕ್ಕೆ ಹೀಗೆ ಯೋಚನೆ ಮಾಡಬೇಕಲ್ಲ. ಕೆಟ್ಟ ಸಮಯ ಬಂದಿದೆ ಎಂಬುದಾಗಿ ನಾವು ತಿಳ್ಕೊಂಡ್ಬಿಡ್ತೇವೆ. ಯಾವ ರೀತಿ ಬರುತ್ತೆ ಕೆಟ್ಟ ಸಮಯ ಅನ್ನೋದು ನೋಡಿ, ಗ್ರಹಗತಿಗಳ ಚಲನಾಧಾರಿತವಾಗಿರ್ತಕ್ಕಂಥ ಒಂದು ವಿಚಾರಗಳಿಂದಲೂ ಕೂಡ ಕೆಟ್ಟ ಸಂದರ್ಭ ಸನ್ನಿವೇಶಗಳು ಬರುತ್ತೆ. ಕೆಲವೊಮ್ಮೆ ಹೇಳ್ತೀವಿ ಈ ಸಾಡೆ ಸಾತಿ ಅಂಥದ್ದು, ಮತ್ತೊಂದು ಈ ಪಂಚಮ ಶನಿ ಇವೆಲ್ಲ ಇದ್ದಾಗ ಟೈಮ್ ಸರಿ ಇರಲ್ಲ, ಟೈಮ್ ಸರಿ ಇರಲ್ಲ ಅನ್ನೋದು ಶಾಸ್ತ್ರದಲ್ಲಿ ಬರುತ್ತೆ. ಹಾಗಂತ ಡೈಲಿ ಹಾಗೆ ಆಗಬೇಕು. ಈ ವ್ಯಾಪಾರ ಮಾಡೋರಿಗೆ ಏನೋ 3 ದಿನ ಚೆನ್ನಾಗಿ, ಇನ್ನೊಂದೆರಡು ದಿನ ಆದರೂ ಚೆನ್ನಾಗಿರಲೇಬೇಕಲ್ಲ. ಇದನ್ನು ಕೂಡ ಅವಲೋಕನ ಮಾಡಬೇಕು. ಯಾಕಂದರೆ 4 ಗ್ರಹಗತಿಗಳು ಚೆನ್ನಾಗಿಲ್ಲ ಅಂದರೆ ಇನ್ನೂ 5 ಚೆನ್ನಾಗಿರುತ್ತೆ, 5 ಸರಿ ಇಲ್ಲ ಅಂದರೆ 4 ಆದರೂ ಚೆನ್ನಾಗಿರುತ್ತೆ. ಹಾಗಾಗಿ ಅದರ ಬಗ್ಗೆಯೂ ಕೂಡ ಸೂಕ್ಷ್ಮವಾಗಿ ನೋಡಬೇಕು. ಕೆಟ್ಟ ದೃಷ್ಟಿಯಿಂದನೂ ಕೂಡ ಸಮಯ ಹಾಳಾಗುತ್ತೆ. ಅಂದರೆ ನಿಮಗೆ ಬೀಳುವಂಥ ಕೆಟ್ಟ ದೃಷ್ಟಿಯಿಂದ ನೀವು ಹೋಗೋ ಕೆಲಸ, ಹಿಡಿಯೋ ಕೆಲಸ, ಜನಜೀವನ ವ್ಯವಸ್ಥೆ ಅನ್ನೋದು ಹದಗೆಡುವಂಥ ಸಾಧ್ಯತೆ ಇದೆ. ಗ್ರಹಗತಿಗಳ ಆಧಾರಿತವಾಗಿ ಕೆಟ್ಟ ಜನದೃಷ್ಟಿಯಿಂದ, ಕೆಟ್ಟದಾಗಿರ್ತಕ್ಕಂತಹ ತಂತ್ರಗಾರಿಕೆಯಿಂದ ಬೇಕಂತಲೇ ಕೆಲವೊಮ್ಮೆ ಕೆಟ್ಟದಾಗಲಿ ಎಂಬುದಾಗಿ ಮಾಡಿರ್ಬೋದು. ಅದರಿಂದನೂ ಕೂಡ ಬರೀ ಇಂಥ ದರಿದ್ರನೇ ನಡೀತಾ ಇರುತ್ತೆ. ಯಾವುದು ಕೂಡ ಸರಿ ಹೊಂದೋದಿಲ್ಲ, ಸರಿ ಆಗೋದಿಲ್ಲ, ಸರಿ ಕಾರ್ಯಗಳು ನಡೀತಾ ಇರೋದಿಲ್ಲ. ಬರೀ ವಿನಾಕಾರಣ ಗೊಂದಲ, ಆ ಕೆಲಸದಲ್ಲಿ ಹಾನಿ, ಅಥವಾ ಬರೀ ಸುತ್ತಾಟ, ಅಲೆದಾಟ, ಕಷ್ಟ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಕೊನೆಯದಾಗಿ ಇದಕ್ಕೊಂದು ಹೇಳೋದು ಮಾತು, ಸಮಯ ಸರಿ ಇಲ್ಲ, ಕೆಟ್ಟ ಗಳಿಗೆ ಬಂದಿದೆ ಅಥವಾ ಟೈಮ್ ಚೆನ್ನಾಗಿಲ್ಲ, ಇಷ್ಟನ್ನು ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಆದರೆ ಅದಕ್ಕೊಂದು ಪರಿಹಾರ ಬೇಕಲ್ಲ. ಈ ಕೆಟ್ಟದಾಗಿರ್ತಕ್ಕಂಥ ಸಮಯವನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಿಮ್ಮದೇ ಆದಂಥ ಒಂದು ಪರಿಹಾರವನ್ನು ತಿಳಿಸೋದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಬರೀ ಇಂಥ ಕಷ್ಟಗಳು ದಿನೇಕವಾಗಿ ಅನುಭವಿಸ್ತಾ ಇದ್ದು ಈ ಕಷ್ಟದ ದಿನಗಳಲ್ಲೇ ನೀವು ಕಾಲ ಕಳೀತಾ ಇದ್ದರೆ ಆ ಕಷ್ಟದ ದಿನಗಳಿಂದ ತಾವು ಹೊರಗಡೆ ಬಂದು ಒಂದು ಸುಖದ ವ್ಯವಸ್ಥೆ ಅನ್ನೋದು ನೋಡಬೇಕು, ಅಥವಾ ಕಷ್ಟರಹಿತವಾಗಿರ್ತಕ್ಕಂಥ ಅನುಭವವನ್ನು ಪಡಿಬೇಕಾಗಿರೋದು ನಿಮ್ಮ ಒಂದು ಹಕ್ಕಾಗಿರುತ್ತೆ. ಬರೀ ಕಷ್ಟ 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 ದಿನೇಕವಾಗಿ ಆ ಕಷ್ಟದ ದಿನಗಳಲ್ಲೇ ಕೊಳಿತಾ ಇದ್ದ ಹಾಗೆ ನಿಮ್ಮ ಸ್ಥಿತಿಗತಿಗಳು ಕೂಡ ಚಿಂತನಾತ್ಮಕವಾಗುತ್ತೆ. ಇದರಿಂದ ಕಷ್ಟಕ್ಕೆ ಮತ್ತೊಂದು ಕಷ್ಟ ಅನ್ನೋ ಹಾಗೆ ಬರೀ ಸೇರ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಕಷ್ಟದ ದಿನಗಳಿಂದ ಮುಕ್ತಿ ಹೊಂದಬೇಕು. ಅದಕ್ಕೆ ಪರಿಹಾರ ಸ್ವರೂಪವಾಗಿ ನೋಡಿ, ಈ ಮಂತ್ರವನ್ನು ಪೂಜೆ ಮಾಡೋ ಸಂದರ್ಭದಲ್ಲಿ 7 ಬಾರಿ ಹೇಳಿ. ಪ್ರತಿನಿತ್ಯ ನೀವು ಮನೇಲಿ ಪೂಜೆ ಮಾಡ್ತಾ ಇರ್ತೀರ, ಪೂಜೆ ಮಾಡಿ ಹೊರಗಡೆ ಕೆಲಸ ಮಾಡೋಕೆ ಹೋಗ್ತಾ ಇರ್ತೀರ, ಅಥವಾ ಪೂಜೆ ಮಾಡೋ ಅಭ್ಯಾಸ ಇಲ್ಲಾಂದರೆ ಪೂಜೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಅದು ಚಿಕ್ಕವರಿರಲಿ, ದೊಡ್ಡವರಿರಲಿ, ವಯಸ್ಸಾದರಿರಲಿ, ಏನಾರ ಇರಲಿ ಮಾಡಿ, ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ, ಮನೇಲಿ ಯಾರೋ ದೊಡ್ಡವರು ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಹೋಗೋದಲ್ಲ, ನೀವು ಕೂತ್ಕೊಂಡು ಸ್ವಲ್ಪ ಹೊತ್ತು ಪೂಜೆ ಮಾಡಿ, ಅದರಲ್ಲೇನು ಕಳ್ಕೊಳ್ಳುವಂಥದ್ದೇನೂ ಇಲ್ವಲ್ಲ. ಹಾಗಾಗಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು 7 ಬಾರಿ ಹೇಳಿ, ಡೈಲಿ ಹೇಳಿ. ಅಥವಾ ನಿಮಗೆ ಯಾವಾಗ ಪರವಾಗಿಲ್ಲಪ್ಪ ನನ್ನ ಜೀವನ ಕಷ್ಟದ ದಿನಗಳಿಂದ ಹೊರಗಡೆ ಬಂದೆ ಅನ್ನುವಂಥ ಮನಸ್ಥಿತಿ ಬರುತ್ತಲ್ಲ, ಅಷ್ಟರ ಮಟ್ಟಿಗಾದರೆ ಹೇಳಿ. ನೋಡಿ, ಮಂತ್ರ ಸ್ವರೂಪ ಹೇಗಿದೆ. ಓಂ ಹ್ರೀಂ ದುರ್ಗತಿ ನಾಶಕ ಮಹಾಮಾಯ ನಮ. ಭಕ್ತಿಯಿಂದ ಕೈ ಮುಗಿದು ಈ ಮಂತ್ರನ 7 ಬಾರಿ ಹೇಳಿ ಸಾಕು, ಕಣ್ಣು ಮುಚ್ಕೊಂಡು. ಓಂ ಹ್ರೀಂ ದುರ್ಗತಿ ನಾಶಕ ಮಹಾಮಾಯ ನಮ. ಈ ಮಂತ್ರ ಹೇಳ್ತಾ ಇದ್ದಂಗೆ ನಿಮಗೆ ಕಷ್ಟ ಹೋದಂಥ ಅನುಭವ ಖಂಡಿತವಾಗಿ ಆಗಿರುತ್ತೆ. ಹಾಗಾಗಿ ಬಹಳಷ್ಟು ಇದರ ಬಗ್ಗೆ ಅಭ್ಯಾಸ ಮಾಡಿ ನಾನು ತಿಳಿಸ್ತಾ ಇದ್ದೆ ನಿಮಗೆ. ಕಷ್ಟದ ದಿನಗಳಿಂದ ಹೊರಗಡೆ ಬರಲಿಕ್ಕೆ ಈ ಮಂತ್ರ ನಿಮಗೆ ಸಹಾಯ ಮಾಡುತ್ತೆ. ಆ ಕಷ್ಟ ಏನಕ್ಕೆ ಬರುತ್ತೆ, ಅದು ಸಾವಿರ ವಿಚಾರ ಬರ್ಬೋದು, ಸಾವಿರ ರೀತಿಗಳಿರ್ಬೋದು, ಅದು ಬೇರೆ ವಿಷಯ. ಖಂಡಿತವಾಗಿ ಕಷ್ಟ ನಿವಾರಣೆಗೆ ಈ ಮಂತ್ರ ಸೂಕ್ತವಾಗಿದೆ. ನೀವು ಪಠಿಸಿ, ಪ್ರತಿನಿತ್ಯ ಒಂದು 7 ಬಾರಿ ಪಠಿಸಿ ಸಾಕು, ಹೆಚ್ಚಿಗೆ ಏನಿಲ್ಲ. ನಿಮಗೆ ಆ ಒಂದು ಮಂತ್ರ ಪಠಿಸ್ಲಿಕ್ಕೂ ನಿಮಗೆ ಒಂದು 30 ಸೆಕೆಂಡು ಸಾಕನ್ಸುತ್ತೆ, ಅಥವಾ ಒಂದು ನಿಮಿಷ ಅಂತ ಇಟ್ಕೊಳ್ಳಿ ಸಾಕು. ವಿನಿಯೋಗ ಮಾಡಿ. ಎಲ್ಲೆಲ್ಲೋ ಕಾಲ ಕಳೆದು ಏನೇನೋ ಮಾಡುವಂಥ ಒಂದು ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಯಾವುದೇನೋ ನಿಮಗೆ ಕುಂದು ಬರೋದಿಲ್ಲ, ತೊಂದರೆ ಆಗೋದಿಲ್ಲ. ಈ ಮಂತ್ರ ಹೇಳೋಕ್ಕೂ ನಿಮಗೆ ಕಷ್ಟ ಆಗುತ್ತಂದರೆ ಅದು ಭಗವಂತನ ಇಚ್ಛೆ. ಹಾಗಾಗಿ ಮಾಡಿ, ಖಂಡಿತ ನಿಮ್ಮ ಕಷ್ಟದ ದಿನಗಳಿಂದ ಹೊರಗಡೆ ಬನ್ನಿ. ನೀವು ಲವಲವಿಕೆಯಿಂದ ಚಂದವಾಗಿರಿ ಅಷ್ಟೇ. ಯಾರ ಮುಂದೆ ಹೋಗಿ ಕಷ್ಟ ಕಷ್ಟ ಅಂತ ಹೇಳ್ಕೊಳೋದಕ್ಕಿಂತ ನಿಮ್ಮ ಮನೆ ದೇವ್ರ ಮುಂದೆನಾದರೂ ಹೇಳ್ಕೊಳ್ಳಿ, ಕಷ್ಟ ನಾನು ಕಳೆಯುತ್ತೆ. ಜನಗಳ ಹತ್ರ ಹೇಳ್ಕೊಂಡ್ರೆ ಕೇಳಿ ಆ ಕಡೆ ನಕ್ಕಿ ಸುಮ್ಮನೆ ಹೋಗ್ತಾರೆ. ಯಾರೇನು ಸಹಾಯ ಮಾಡುವಂಥದ್ದು ಸ್ಥಿತಿ ಅಷ್ಟಕ್ಕಷ್ಟೇ ಇದೆ. ಇರ್ಬೋದು, ಮಾಡ್ಬೋದು, ಮಾಡ್ದೇನೆ ಇರ್ಬೋದು, ಅದು ಬೇರೆ ವಿಷಯ. ಇಷ್ಟು ದಿನದಲ್ಲಿ ಮಾಡದೇ ಇರೋದು ಇವಾಗ ಮಾಡ್ತಾರ ಅನ್ನೋದು ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಹಾಗಾಗಿ ಕಷ್ಟ ಕಳೀರಿ ಖಂಡಿತ. ಸ್ವಲ್ಪ ನಿಮಗೂ ಜಾಗ ಸಿಕ್ಕಿದ್ರೆ ಎಲ್ಲ ಒಂದು ಕಡೆ ಜೀವನ ಮೆರೆಸ್ಬಿಡ್ಬೋದು, ಬೆಳೆಸ್ಬಿಡ್ಬೋದು. ಹಾಗಾಗಿ ಅಷ್ಟೇ. ಒಳ್ಳೆಯದಾಗಲಿ, ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲಲ್ಲಿದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆದರೆ, ಆಗದೇ ಇದ್ದರೆ ಈ ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ ಎಲ್ರಿಗೂ. ನಮಸ್ಕಾರ.